ಹಾಯ್ ಫ್ರೆಂಡ್ಸ್, ನೀವು ಕೂಡ ಒಬ್ಬರು ರೈತರಾಗಿ ನೀವೊಂದು ಪಿ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಲಾಭವನ್ನು ಪಡೆಯುತ್ತಿದ್ದರೆ ಮತ್ತು ನೀವು ಈಗ ಹತ್ತೊಂಬತ್ತನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗಾಗಿ. ಯಾವೆಲ್ಲ ಬದಲಾವಣೆಯನ್ನು ಸರ್ಕಾರ ತಂದಿದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸಲಿದ್ದೇವೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ಯಾರ್ಯಾರು ಲೈಕನ್ನು ಕೊಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಹೌದು ಫ್ರೆಂಡ್ಸ್, ನಿಮಗೆ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕಾದ್ರೆ ನಿಮಗೆ ಕಿಸಾನ್ ಕಾರ್ಡ್ ಇಂಪಾರ್ಟೆಂಟ್ ಎಂದು ನಾನು ಕಳೆದ ವಿಡಿಯೋಗಳಲ್ಲಿ ತಿಳಿಸ್ತಾನೆ ಬಂದಿದ್ದೇನೆ. ಅದರ ಕೊನೆಯ ಡೇಟು ನಿನ್ನೆ ಮೂವತ್ತೊಂದು ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಕೊನೆಯ ದಿನವಾಗಿತ್ತು. ಆದರೆ ಈಗ ಹೊಸ ವರ್ಷದಲ್ಲಿ ಸರ್ಕಾರವು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದನ್ನು ಒಂದು ತಿಂಗಳಿಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಕೆಲವೊಮ್ಮೆ ಅದನ್ನು ಎಕ್ಸ್ಟೆನ್ಷನ್ ಮಾಡಲೂಬಹುದು. ಅದೇ ಅದೇ ರೀತಿ ಈ ಒಂದು ಟೈಮನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದು ಕೂಡ ಈ ಜನವರಿ ಮೂವತ್ತೊಂದನೇ ತಾರೀಕಿನವರೆಗೆ. ಇನ್ನುವರೆಗೂ ಯಾರು ಕೂಡ ಕೆಲವರು ಈ ಕಿಸಾನ್ ಕಾರ್ಡನ್ನು ಮಾಡಿರಲ್ಲ, ಅಂಥವರು ಇನ್ನೂ ಭಯಪಡಬೇಕಾದ ಅಗತ್ಯವಿಲ್ಲ. ನಿಮಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬರ್ಬೋದು. ಆದ ಕಾರಣ ಒಂದು ಒಂದು ತಿಂಗಳು ಇದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ನೀವಿನ್ನೂ ಭಯಪಡುವ ಅಗತ್ಯವಿಲ್ಲ. ನೀವು ಕೂಡ ಈ ಈ ಹತ್ತೊಂಬತ್ತನೇ ಕಂತಿನ ಹಣವನ್ನು ಪಡೆಯಬಹುದು. ಆದಷ್ಟು ಬೇಗನೆ ಈ ಕಿಸಾನ್ ಕಾರ್ಡನ್ನು ನೀವು ರೆಡಿ ಮಾಡಿಕೊಳ್ಳಿ. ಈ ಅಪ್ಡೇಟು ಯಾರ್ಯಾರು ಈಗ ತಾನೇ ಹೊಸದಾಗಿ ರಿಜಿಸ್ಟ್ರೇಷನನ್ನು ಮಾಡಿಕೊಂಡಿದ್ದೀರಾ, ಈ ಹತ್ತೊಂಬತ್ತನೇ ಕಂತಿನ ಹಣವನ್ನು ಅಂದರೆ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಯಾರ್ಯಾರು ಈಗ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅಂಥವರಿಗೂ ಕೂಡ ಈ ಒಂದು ಎಕ್ಸ್ಟೆನ್ಷನ್ ಟೈಮ್ ನಿಮಗೂ ಕೂಡ ಅನ್ವಯಿಸ್ತದೆ. ಆದ ಕಾರಣ ನೀವು ಕೂಡ ಅದರಲ್ಲಿ ಆ ಒಂದು ಕಾರ್ಡನ್ನು ಮಾಡಿ ನಿಮ್ಮ ಅಪ್ಲಿಕೇಶನನ್ನು ನೀವು ಮುಂದುವರಿಸಬಹುದು. ನಿಮಗೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ನಿಮಗೆ ಪಾಲ್ಗೊಳ್ಳಬಹುದು. ಈ ಕಿಸಾನ್ ಕಾರ್ಡ್ ಮಾಡಿದರೆ ಮಾತ್ರ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬರಲು ಸಾಧ್ಯ. ಆದ್ದರಿಂದ ನೀವು ಮಾಡಬೇಕಾದ ಇಷ್ಟೇ, ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು, ಕಿಸಾನ್ ರಿಜಿಸ್ಟ್ರಿ ಎಂಬ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಮನೆಯಿಂದಲೇ ಕಿಸಾನ್ ಕಾರ್ಡನ್ನು ನೀವು ರೆಡಿ ಮಾಡ್ಬೋದು. ಅದಕ್ಕೆ ಬೇಕಾದ ನಿಮಗೆ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರು, ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೊಟ್ಟು ನೀವು ಮನೆಯಿಂದಲೇ ನೀವು ಈ ಕಿಸಾನ್ ಕಾರ್ಡನ್ನು ರೆಡಿ ಮಾಡಿಕೊಳ್ಳಬಹುದು. ಇದರ ವಿಡಿಯೋ, ಅದಕ್ಕೆ ಸಂಬಂಧಿಸಿದ ವಿಡಿಯೋ ನಮ್ಮ ಈ ಚಾನಲಲ್ಲಿದೆ, ಅದನ್ನು ಕೂಡ ನೀವು ಚೆಕ್ ಮಾಡಿ ಅದರ ಮು ಸಹಾಯವನ್ನು ನೀವು ಪಡೆದು ನೀವು ಮನೆಯಲ್ಲೇ ಕುಳಿತುಕೊಂಡು ಈ ಒಂದು ಕಿಸಾನ್ ಕಾರ್ಡನ್ನು ಮನೆಯಲ್ಲಿ ಮಾಡ್ಬೋದು. ಮತ್ತು ಇಲ್ಲಾಂದರೆ ನಿಮಗೆ ಹತ್ತಿರದ ಸಿ ಎಸ್ ಸಿ ಸೆಂಟ್ರಿಗೆ ಹೋಗಿ ನೀವು ಈ ಕಿಸಾನ್ ಕಾರ್ಡನ್ನು ರೆಡಿ ಮಾಡಿಕೊಳ್ಬೋದು. ಮತ್ತು ಇಲ್ಲಾಂದರೆ ನಿಮಗೆ ಹತ್ತಿರದ ಕೃಷಿ ಇಲಾಖೆಗೆ ಹೋಗಿ ಕೃಷಿ ಅಧಿಕಾರಿಗಳ ಹತ್ರ ಚರ್ಚಿಸಿ, ಅಲ್ಲಿ ಕೂಡ ನಿಮಗೆ ಕಿಸಾನ್ ಕಾರ್ಡನ್ನು ಯಾವ ರೀತಿ ಮಾಡುವುದೆಂದು ಅವರು ಹೇಳಿಕೊಡ್ತಾರೆ. ಅದೇ ರೀತಿ ನೀವು ಮಾಡಿಕೊಳ್ಬೋದು. ಈ ಕಿಸಾನ್ I D ಕಾರ್ಡನ್ನು ಮಾಡುವುದರಿಂದ ನಿಮಗೆ ಹಲವಾರು ಪ್ರಯೋಜನಗಳು ಮುಂದೆ ಬರಲಿವೆ. ಅಂದರೆ ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನು, ಅರ್ಹತೆಗಳನ್ನು ನೀವು ಪಡೆಯಲು ಈ ಸ ಕಿಸಾನ್ I D card ತುಂಬ ಉಪಯುಕ್ತವಾಗುತ್ತದೆ. ಮತ್ತು ನಿಮಗೆ ಕೆ ಸಿ ಸಿ ಲೋನ್ ಲೋನ್ಗೆ ನೀವು ಬ್ಯಾಂಕಿಗೆ ಹೋಗುವಾಗ ಅಲ್ಲಿ ನಿಮ್ಮಲ್ಲಿ ನಿಮ್ಮ ನಿಮಗೆ ನಿಮ್ಮಲ್ಲಿ ಈ ಕಾರ್ಡನ್ನು ಇನ್ನು ಮೊದಲು ಕೇಳ್ತಾರೆ. ಆ ಕಾರ್ಡನ್ನು ಕೊಟ್ಟರೆ ನಿಮಗೆ ಮ್ಯಾನೇಜರ್ ಮ್ಯಾನೇಜರ್ ಹತ್ರ ಮಾತಾಡುವಾಗ ನಿಮಗೆ ಯಾವ ಬೇರೆ ಪೇಪರನ್ನು ಕೊಡಬೇಕಾದ ಅಗತ್ಯವಿಲ್ಲ, ಅಲ್ಲಿ ಇಲ್ಲಿ ಅಲೆದಾಡಬೇಕಾದ ಅಗತ್ಯವಿಲ್ಲ. ಈ ಒಂದು ಕಾರ್ಡ್ ನಿಮ್ಮ ಹತ್ರ ಇದ್ದರೆ ಸಾಕು, ನಿಮ್ಮ ಎಲ್ಲ ರೆಕಾರ್ಡ್ ಈ ಕಾರ್ಡ್ನ ಒಳಗಡೆ ಇರುತ್ತದೆ. ಸರ್ಕಾರ ಈಗಾಗಲೇ ಅನೌನ್ಸ್ ಮಾಡಿದೆ. ಅಂದರೆ ಈ ಕಿಸಾನ್ ಕಾರ್ಡ್ I D ಕಾರ್ಡನ್ನು ಮಾಡಿದರೆ ನಿಮಗೆ ಕಳೆದ ಕಂತುಗಳು ಯಾವುದೆಲ್ಲ ಬರಲಿಲ್ಲ ಅದು ಕೂಡ ಈ ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಒಟ್ಟಿಗೆ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಈ ಕಿಸಾನ್ ಕಾರ್ಡನ್ನು ಮಾಡಿ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ನೀವು ಕರೆಕ್ಟಾಗಿ ಕೊಟ್ಟರೆ ಸರ್ಕಾರದಲ್ಲಿ ನಿಮ್ಮ ದಾಖಲೆಗಳೆಲ್ಲ ರೆಕಾರ್ಡ್ ಆಗಿರುತ್ತದೆ. ಅದನ್ನು ಅವರು ಕರೆಕ್ಟಾಗಿ ಚೆಕ್ ಮಾಡಿ ನಿಮಗೆ ಕಳೆದ ಇದಕ್ಕಿಂತ ಮೊದಲು ಯಾವ್ಯಾವ ಕಂತು ಬ್ಲಾಕ್ ಇದೆ ಅದೆಲ್ಲ ನಿಮಗೆ ಈ ಹತ್ತೊಂಬತ್ತನೇ ಕಂತಿನಲ್ಲಿ ಬರುವ ಸಾಧ್ಯತೆ ಇದೆ. ಸರ್ಕಾರವು ಇಷ್ಟೆಲ್ಲ ಸವಲತ್ತುಗಳನ್ನು ಕೊಟ್ಟು ಇನ್ನೂ ಕೂಡ ಈ ಕಿಸಾನ್ I D ಕಾರ್ಡನ್ನು ಯಾರೆಲ್ಲ ಮಾಡಿಲ್ಲವೆಂದಾದರೆ ಹತ್ತೊಂಬತ್ತನೇ ಕಂತಿನ ಹಣ ಹೇಗೂ ಬರಲ್ಲ. ಮತ್ತು ನಿಮ್ಮ ನಿಮ್ಮ ಹೆಸರು ಬೆನಿಫಿಷರಿ ಲಿಸ್ಟಲ್ಲೂ ಕೂಡ ಇರಲ್ಲ, ಅಂದರೆ ನಿಮ್ಮನ್ನು ರಿಜೆಕ್ಟೇ ಮಾಡ್ತಾರೆ. ಆದ್ದರಿಂದ ನೀವು ಆದಷ್ಟು ಬೇಗನೆ ಕಿಸಾನ್ ಕಾರ್ಡನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಈಗಾಗಲೇ ಸರ್ಕಾರದ ಕಡೆಯಿಂದ ಎಲ್ಲ ಸಿದ್ಧತೆಗಳು ಹತ್ತೊಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಎಷ್ಟು ಬೇಗ ಆಗುತ್ತದೋ ಅಷ್ಟು ಬೇಗವನ್ನು ಅಷ್ಟು ಬೇಗ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಸರ್ಕಾರವು ಶ್ರಮಿಸ್ತಾ ಇದೆ. ಆದ ಕಾರಣ ಎಲ್ಲ ರೈತರು ಈ ಒಂದು ಕಿಸಾನ್ ಕಾರ್ಡನ್ನು ನೀವು ಮಾಡಿ ನಿಮ್ಮ ಪ ಸ್ಟೇಟಸನ್ನು ಯಾವ ಆದಷ್ಟು ಬೇಗನೆ ಎಲ್ಲ ಕ್ಲಿಯರ್ ಮಾಡಿಕೊಟ್ಟರೆ ಈ ಹಣವು ಬರೀ ಒಂದು ಪ್ರೈಮ್ ಮಿನಿಸ್ಟರ್ ಯಾವಾಗ ಅನೌನ್ಸ್ ಮಾಡಲಿದ್ದಾರೆ ಎಂದು ಗೊತ್ತಾಗುವುದಿಲ್ಲ. ಆದರೂ ಈ ತಿಂಗಳಂತೂ ಇರಲ್ಲ. ಫೆಬ್ರವರಿ ಮೊದಲನೇ ವಾರದಲ್ಲಿ ಅಂದರೆ ಒಂದರಿಂದ ಎಂಟು ತಾರೀಕಿನ ಒಳಗಡೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಬರುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ ಚೆಕ್ ಮಾಡಿ ಅದಕ್ಕೆ ಯಾವ ಯಾವ ದಾಖಲೆಗಳು ಬೇಕು ಅದನ್ನೆಲ್ಲ ಒಂದು ಸಬ್ಮಿಟ್ ಮಾಡಿ ನಿಮ್ಮ ಕಿಸಾನ್ ಕಾರ್ಡನ್ನು ನೀವು ರೆಡಿ ಮಾಡಿಟ್ಟುಕೊಳ್ಳಿ. ಮತ್ತು ನಿಮ್ಮ ಇ ಕೆ ವೈ ಸಿ ಆಗಲಿ, ಮತ್ತು ನಿಮ್ಮ ಹೆಸರಾಗಲಿ, ಮತ್ತು ಎರಡೆರಡು ಹೆಸರಿರುವವರು ಅದನ್ನು ಕೂಡ ಸರಿಪಡಿಸಿಕೊಳ್ಳಿ. ಮತ್ತು ನಿಮ್ಮ ಫೋನ್ ನಂಬರನ್ನು ಕರೆಕ್ಟಾಗಿ ಇಟ್ಟುಕೊಳ್ಳಿ. ಮತ್ತು ಇ ಕೆ ವೈ ಸಿಯನ್ನು ಸರಿ ಮಾಡಿಕೊಂಡಿರಿ. ಮತ್ತು ಆಧಾರ್ ಕಾರ್ಡ್ ಆಧಾರ್ ಸೀಡಿಂಗನ್ನು ಸರಿಯಾಗಿ ಮಾಡಿ ಮತ್ತು ಬ್ಯಾಂಕ್ ಸೀಡಿಂಗನ್ನು ಸರಿಯಾಗಿ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕಲ್ಲಿ ಲಿಂಕ್ ಆಗಿದೆಯಾ ಅದನ್ನು ನೋಡಿಕೊಳ್ಳಿ. ಮತ್ತು ನಿಮ್ಮ ಜಮೀನಿನ ಪೇಪರನ್ನು ಕರೆಕ್ಟಾಗಿ ಸಬ್ಮಿಟ್ ಮಾಡಿ. ಅದು ಅದು ಎಷ್ಟನೇ ಇಸವಿಯಿಂದ ಬಂದಿದೆ ಅದು ಕೂಡ ನೀವು ನೋಡಿಕೊಳ್ಳಿ. ಮತ್ತು ಒಂದು ಮನೆಯಲ್ಲಿ ಒಬ್ಬ ಸದಸ್ಯರು ಮಾತ್ರ ಈ ಯೋಜನೆಗೆ ಅರ್ಹರು. ಆದ್ದರಿಂದ ಅವರು ಅಂಥವರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ನ ಕೊಡಿ. ಇಲ್ಲಾಂದರೆ ನಿಮಗೆ ಕಾದು ಕಾದು ಕೊನೆಯ ಸ್ಟೇಜಲ್ಲಿ ಅದು ರಿಜೆಕ್ಟ್ ಆಗುತ್ತದೆ. ಮತ್ತೆ ಬೇಸರ ಪಡುವುದಕ್ಕಿಂತ ನೀವು ಕೊಡುವುದಕ್ಕಿಂತ ಮೊದಲೇ ಯೋಚಿಸಿದರೆ ಒಳ್ಳೆಯದು. ಮತ್ತು ಯಾರ್ಯಾರು ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀರಾ ಅಂಥವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಕೊಡಬೇಡಿ. ಮತ್ತು ಯಾರ್ಯಾರು ರಿಟೈರ್ಡ್ ಆಗಿದ್ದೀರಾ ಮತ್ತು ಈಗಾಗಲೇ ಗೌರ್ಮೆಂಟ್ ಎಂಪ್ಲಾಯಿಯಲ್ಲಿ ಇದ್ದೀರಾ ಅಂಥವರು ಕೂಡ ಕೊಡುವುದು ಬೇಡ. ಮತ್ತು ಜಿ ಎಸ್ ಟಿ ಕಟ್ಟುವವರು ಅವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಕೊಡಬೇಡಿ. ಮತ್ತು ಇನ್ಕಮ್ ಟ್ಯಾಕ್ಸನ್ನು ಕೊಡ್ತಾ ಇದ್ದೀರಾ ಅಂಥವರು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಕೊಡಬೇಡಿ. ಮತ್ತು ನಿಮಗೆ ಪಿಂಚಣಿ ಹತ್ತು ಸಾವಿರಕ್ಕಿಂತ ಜಾಸ್ತಿ ಬರುವವರು ಇದಕ್ಕೆ ಅಪ್ಲಿಕೇಶನನ್ನು ಕೊಡುವ ಹಾಗಿಲ್ಲ. ಆದ್ದರಿಂದ ಈ ಸರ್ಕಾರದ ಒಂದು ರೂಲ್ಸನ್ನು, ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ರೂಲ್ಸನ್ನು ನೀವು ಪಾಲಿಸಲೇಬೇಕು. ಆದರೆ ಮಾತ್ರ ನಿಮಗೆ ಹತ್ತು ಹತ್ತೊಂಬತ್ತನೇ ಕಂತಿನ ಹಣ ಬರಲು ಸಾಧ್ಯ. ಮತ್ತು ನೀವು ಕಾಯುತ್ತಿರುವ ಹತ್ತೊಂಬತ್ತನೇ ಕಂತಿನಲ್ಲಿ ಈ ಸಲ ಒಂದು ಸಣ್ಣ ಬದಲಾವಣೆ ಇದೆ. ಎರಡು ಸಾವಿರದಿಂದ ಮೂರು ಸಾವಿರವು ನಮಗೆ ಸಿಗುವ ಸಾಧ್ಯತೆ ಇದೆಯಂತೆ. ಅದು ಬಜೆಟ್ನಲ್ಲಿ ಕಳೆದ ಸಲವೇ ಪಾಸ್ ಮಾಡಿದ್ದರು. ಆದರೆ ರಾಜ್ಯಸಭೆಯಲ್ಲಿ ಪಾಸಾಗಬೇಕು. ಆ ಬಿಲ್ ಪಾಸಾದರೆ ಮಾತ್ರ ನಮಗೆ ಈ ಹತ್ತೊಂಬತ್ತು ಹತ್ತೊಂಬತ್ತನೇ ಕಂತಿನಲ್ಲಿ ಈ ಮೂರು ಸಾವಿರವು ಸಿಗಲು ಸಾಧ್ಯ. ಆದ್ದರಿಂದ ಎಲ್ಲರೂ ಕಾಯೋಣ, ಏನಾಗುತ್ತದೆ ಎಂದು ನಮ್ಗೆ ಗೊತ್ತಿಲ್ಲ. ಆದರೂ ಕೂಡ ಎರಡು ಸಾವಿರದಿಂದ ಮೂರು ಸಾವಿರ ಸಾವಿರವೇ ಈ ಸಲ ಸಿಗುತ್ತದೆ ಎಂದು ಎಲ್ಲ ಮೂಲಗಳು ನಮಗೆ ತಿಳಿಸ್ತಾನೆ ಇವೆ. ಆದ್ದರಿಂದ ನಾವು ನಮ್ಮ ನಾವಿಷ್ಟು ನಾವೀಗ ಮಾಡಬೇಕಾದೇನೆಂದರೆ ನಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಟು ನಾವು ಹತ್ತೊಂಬತ್ತನೇ ಕಂತಿಗೆ ಕಾಯಬೇಕು. ಅದು ಫೆಬ್ರವರಿ ತಿಂಗಳಲ್ಲೇ ಮೊದಲ ವಾರದಲ್ಲಿ ನಮಗೆ ಬರುತ್ತದೆ. ಎಲ್ಲರೂ ನಾವು ಇದಕ್ಕೆ ರೆಡಿಯಾಗಿ ಇರೋಣ. ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಈ ಮೂರು ಕಂತಿನ ಬದಲು ನಾಲ್ಕು ಕಂತನ್ನು ಬಿಡುಗಡೆ ಮಾಡುತ್ತಾ ಇದೆ. ಅದು ಅದರ ಒಂದು ಕಂತು ರಾಜ್ಯ ಸರ್ಕಾರವೇ ಅದನ್ನು ಭರಿ ಭರಿಸಬೇಕಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.